JanaSamruddhi News ಗೆ ಸ್ವಾಗತ ಸುಸ್ವಾಗತ. ಪತ್ರಿಕಾ ಸುದ್ದಿಗೋಷ್ಠಿ ಹೆಸರು ಪಡೆದ VIP ಶಾಲೆಯ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಬಗ್ಗೆ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಒಳ್ಳೆಯ ವಾತಾವರಣ ಹಾಗೂ ಉತ್ತಮ ಗುಣಮಟ್ಟ ವಿದ್ಯಾಭ್ಯಾಸಕ್ಕೆ ಆಡಳಿತ ಮಂಡಳಿಯ ಪ್ರೋತ್ಸಾಹ ಹಾಗೂ ಎಲ್ಲ ಶಿಕ್ಷಕ ವರ್ಗದವರು ಸಹಕಾರ ನೀಡಲಿರುವ ಎಲ್ಲರಿಗೂ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕ ವರ್ಗದವರು ಮೊದಲಿಗೆ ನಮ್ಮ ಆಡಳಿತ ಮಂಡಳಿಯಿಂದ ಎಲ್ಲರ ಸಹಭಾಗಿತ್ವ ಈ ಸಂಸ್ಥೆಯ ವ್ಯವ- ವ್ಯವಸ್ಥಾಪಕರ ಗೌರವಾನ್ವಿತ ಹಾಗೂ ಸಮಾಜ ಸೇವಕರು ಡಾಕ್ಟರ್ ಕೆ ಎನ್ ವೇಣುಗೋಪಾಲ್ ರವರು ಕೃತಜ್ಞತೆಗಳನ್ನು ತಿಳಿಸಿದರು. ಈ ಸಂಸ್ಥೆಯ ಕಾರ್ಯದರ್ಶಿ ಗೌರವಾನ್ವಿತ ಡಾಕ್ಟರ್ ಎಂಎಸ್ ಕವಿತಾ ಮೇಡಂ ರವರು, ಪ್ರಾಂಶುಪಾಲರು, ಶಿಕ್ಷಕ ವರ್ಗದವರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಎಲ್ಲರ ಸಹಕಾರದಿಂದ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆ ಗೌರವಾನ್ವಿತ ವ್ಯವಸ್ಥಾಪಕರು ಡಾಕ್ಟರ್ ಕೆ ಎನ್ ವೇಣುಗೋಪಾಲ್ ರವರು ಮಾತನಾಡಿ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಹಕಾರ ಈ ದಿನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟಣೆಗೊಂಡಿದ್ದು, ನಮ್ಮ ಶಾಲೆಯಲ್ಲಿ ಐವತ್ತು ವಿದ್ಯಾರ್ಥಿಗಳ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಹೆಚ್ಚಿನ ಫಲಿತಾಂಶ ಪಡೆದು ಶಾಲೆಗೆ ಮತ್ತು ಅವರ ಕುಟುಂಬ, ತಂದೆ ತಾಯಿ ಅವರಿಗೆ ಗೌರವ ತಂದಿರುವುದು ಹೆಮ್ಮೆಯ ವಿಚಾರ. ಎಲ್ಲ ಮಕ್ಕಳಿಗೂ ಹೆಚ್ಚಿನ ವಿದ್ಯಾಭ್ಯಾಸದಲ್ಲಿ ಸಹಕಾರ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲು ಸಹಕರಿಸುತ್ತೇವೆ. ನಮ್ಮ ಶಾಲೆಯ ವಿದ್ಯಾರ್ಥಿ ತೊಂಬತ್ತೇಳು ಪರ್ಸೆಂಟ್ ತೆಗೆದು ಇಡೀ ಜಿಲ್ಲೆಯಲ್ಲಿ ಮೊದಲ ಸ್ಥಾನ ಪಡೆದು VIP ಶಾಲೆ ಈ ಒಂದು ಸಾಧನೆ ಮಾಡಲು ಕಾರಣಕರ್ತರು, ಪ್ರಾಂಶುಪಾಲರು, ಶಿಕ್ಷಕ ವೃಂದದವರು ಸಹಕಾರ ನೀಡಿದ್ದಾರೆ ಹಾಗೂ ಪೋಷಕರ ಸಹಕಾರ ನೀಡಿದ್ದಾರೆ. ವಿಶೇಷತೆ ವಿದ್ಯಾರ್ಥಿಗಳ ಹಗಲು ರಾತ್ರಿ ವಿದ್ಯಾಭ್ಯಾಸ ಮಾಡಿ ಶಾಲೆಗೆ ಹೆಸರು ತಂದಿದ್ದಾರೆ. ಹೆಮ್ಮೆಯ ವಿಚಾರ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತೇನೆ. ಪ್ರತಿ ವರ್ಷವೂ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದೆ. ಈ ವರ್ಷವೂ ಅದೇ ರೀತಿ ಮುಂದುವರೆದಿದೆ ಎಂಬುದಾಗಿ ಆಡಳಿತ ವ್ಯವಸ್ಥಾಪಕರು ಡಾಕ್ಟರ್ ಕೆಎನ್ ವೇಣುಗೋಪಾಲ್ ರವರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು.
ಗಳಲ್ಲೂ ಸಹಿತ ಆ, ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಲು ಮತ್ತು ದೇಶದ ಅತಿ ದೊಡ್ಡ ವಿದ್ಯಾಸಂಸ್ಥೆ ವಿದ್ಯಾ ವಿ- ಪರೀಕ್ಷಾ ಸ- ವ್ಯವಸ್ಥೆ ಏನು ಕೇಂದ್ರ ಸರ್ಕಾರದ C B S E, Central Board of Secondary Education, ಈ ಒಂದು ಬೋರ್ಡಿನ ಹತ್ತನೇ ತರಗತಿಯ ಫಲಿತಾಂಶ ನಿನ್ನೆ ಪ್ರಕಟಣೆ ಪ್ರಕ- ಪ್ರಕಟಣೆಗೊಂಡಿದ್ದು, ಈ ಒಂದು ಫಲಿತಾಂಶದಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಪರ್ಸೆಂಟ್ ಉತ್ತೀರ್ಣರಾಗಿರ್ತಾರೆ. ನಮ್ಮ ಶಾಲೆಯಲ್ಲಿ ಐವತ್ತು ಜನ ಈ ಒಂದು tenth C B S C ಬೋರ್ಡ್ನ ಹತ್ತನೇ ತರಗತಿಯ ಫಲಿತ ಪರೀಕ್ಷೆಗೆ ಅಪಿಯರ್ ಆಗಿರ್ತಾರೆ. ಈ ಒಂದು ಐವತ್ತು ಜನ ಕೂಡ ತೇರ್ಗಡೆ ಆಗಿರ್ತಾರೆ. ಈ ಒಂದು ನಮ್ಮ ಶಾಲೆಯ ವಿದ್ಯಾರ್ಥಿಯಾದ ಸುರಭಿ ಜಿ ಶಂಕರ್ ಅನ್ನೋ ಒಂದು ಹೆಣ್ಮಗಳು ತೊಂಬತ್ತೇಳು ಪರ್ಸೆಂಟ್ ಸ್ಕೋರ್ ಮಾಡಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದಾರೆ. ಸೊ ನಮ್ಮ ಶಾಲೆಯ ವಿದ್ಯಾರ್ಥಿ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಅದು ಈ ಒಂದು ಸಾಲಿನ ಫಲಿತಾಂಶದ ವಿಶೇಷ. ಕಳೆದ ಮೂರು ಸಾಲಿನ ತರ ಈ ಸಾಲಿನಲ್ಲೂ ಸಹಿತ ನೂರಕ್ಕೆ ನೂರು ಪರ್ಸೆಂಟ್ ನಮ್ಮ ಶಾಲೆಯ ಫಲಿತಾಂಶ ಬಂದಿದೆ. ಈ ಒಂದು ಸಾಧನೆ ಮಾಡಲು ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಶಾಲೆಯ ಆ ಸಿಬ್ಬಂದಿಗಳು, ವಿಶೇಷವಾಗಿ ನಮ್ಮ ಪ್ರಾಂಶುಪಾಲರಾದ ಅಸ್ಮಾ ತಬಸುಮ್ರವರು ಮತ್ತು ಎಲ್ಲ ಶಿಕ್ಷಕ ವೃಂದದವ್ರಿಗೂ ಮತ್ತು ಸಹಕಾರ ಕೊಟ್ಟಂತ ಪೋಷಕರಿಗೂ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಅವರು ಹಗಲು ರಾತ್ರಿ ಏಳು ಜನ, ಡಿಸ್ಟಿಂಕ್ಷನ್ಸ್ ಇಂದ ಹತ್ತು ಜನ, ಹೈ ಫಸ್ಟ್ ಕ್ಲಾಸ್ ಇಂದ ಹದಿನೈದು ಜನ ಮತ್ತು ಫಸ್ಟ್ ಕ್ಲಾಸ್ ಇಂದ ಹನ್ನೆರಡು ಜನ ಮತ್ತು ಸೆಕೆಂಡ್ ಕ್ಲಾಸ್ ಅಲ್ಲಿ ಆರು ಜನ ಈ ತರ ಪಾಸ್ ಆಗಿರ್ತಾರೆ. ನಮ್ಮ ವಿದ್ಯಾಸಂಸ್ಥೆ ಆರಂಭ ಆಗಿ ಒಂಬತ್ತು ವರ್ಷ ಆಗಿದೆ. ಇದು ನಾಲ್ಕನೇ ಬ್ಯಾಚ್ ಹೊರಗೆ ಬರ್ತಾ ಇರೋದು. ಕಳೆದ ಮೂರು ವರ್ಷಗಳಿಂದ ಸಹಿತ ಶಾಲೆಗೆ ನೂರಕ್ಕೆ ನೂರು ಪರ್ಸೆಂಟ್ ಪರೀಕ್ಷಾ ಫಲಿತಾಂಶ ಬಂದಿದೆ. ನಾಲ್ಕನೇ ವರ್ಷ ಸಹಿತ ನೂರಕ್ಕೆ ನೂರು ಪರ್ಸೆಂಟ್ ಫಲಿತಾಂಶ ಬಂದಿದೆ. ಕಳೆದ ಮೂರು ಅವಧಿಗಳಲ್ಲೂ ಸಹಿತ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಇಡೀ ಜಿಲ್ಲೆಯಲ್ಲೇ ಎರಡೇ ಎರಡನೇ ಸ್ಥಾನದಲ್ಲಿ ಹೆಚ್ಚು ಮತ ಹೆಚ್ಚು ಅಂಕಗಳು ಗಳಿಸೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದ್ರು. ಅಂದ್ರೆ ಡಿಸ್ಟ್ರಿಕ್ಟ್ಗೆ ಸೆಕೆಂಡ್ ಪ್ಲೇಸ್ ಅಲ್ಲಿ ಕಳೆದ ಮೂರು ವರ್ಷಗಳಿಂದ ನಮ್ಮ ವಿದ್ಯಾರ್ಥಿಗಳು ಎರಡನೇ ಸ್ಥಾನದಲ್ಲಿ ಆ, ಅತಿ ಮಾರ್ಕ್ಸ್ ಸ್ಕೋರ್ ಮಾಡಿದ್ರು. ಈ ಸಲ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷವಾದ ಒತ್ತನ್ನು ಕೊಟ್ಟು ಈ ಒಂದು ಶಾ- ಶಾಲೆಯನ್ನು ಇಡೀ ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ಶಾಲೆಯಾಗಿ ಹೊರಹೊಮ್ಮಲು ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಆ, ಒದಗಿಸ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಭರವಸೆಯನ್ನ ಆ, ಕೊಡ್ತೀನಿ. ನಿರಂತರವಾಗಿ ಆ, ನೂರಕ್ಕೆ ನೂರು ಪರ್ಸೆಂಟ್ ಫಲಿತಾಂಶ ನಾವು ಕಳೆದ ನಾಲ್ಕು ವರ್ಷಗಳಿಂದ ಕೊಡ್ತಾ ಇದ್ದೀವಿ. ಅದು ಈ- ಈ ವರ್ಷ ಮುಂದುವರೆದಿದೆ.
School wise sir, school wise.